A I Ghibli ಗೆ ವೈಯಕ್ತಿಕ ಫೋಟೋಗಳನ್ನು ನೀವು ಅಪ್ಲೋಡ್ ಮಾಡ್ತೀರಲ್ಲ, ಅದರಿಂದ ಆಗುವಂಥ ಸಮಸ್ಯೆ ಏನಾದರೂ ಉಂಟಾ ಅಥವಾ ನೀವು ಅದು ಸೇಫ್ಟಿಯಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಗೈಸ್, ಎಂಥದ್ದು Ghibli Ghibli ಅಂತ ಬ್ಲಿಬ್ಲಿ ಓಕೆ. ಅಬ್ಬಬ್ಬ, ಈ Ghibli ಸ್ಟೈಲ್ ಫೋಟೋಗಳು ಕ್ರೇ ಕ್ರೇಜ್ ಎಷ್ಟಾಗಿದೆ ಎಂದರೆ ಎಲ್ಲಿ ನೋಡಿದರೆ ಇದರದ್ದೇ ಹವಾ ಅಂತಲೇ ಹೇಳ್ಬೋದು. ಈಗಾಗಲೇ ಈ ಶೈಲಿಯ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ Ghibli ಸ್ಟೈಲ್ ಅನಿಮೇಟೆಡ್ ಫೋಟೋಗಳನ್ನು ಅಪ್ಲೋಡ್ ಮಾಡುವುದರಲ್ಲಿ ಹೆಚ್ಚಿನ ಸಮಯವನ್ನು ಜನರು ಕಳೆಯುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ಸ್ಟೋರಿ ನೋಡಿದರೂ ಅದೇ. ಓಕೆ, ಒಬ್ಬರು ಒಂದು ಹೆಸರಿನ ಡ್ಯಾಶ್ ಹೆಸರಿನ ಖಾತೆಯವರು ಈ ಬಗ್ಗೆ ಪೋಸ್ಟ್ ಮಾಡಿದ್ದು, ಇದರಲ್ಲಿ ಬಳಕೆದಾರರು ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಿದ ಬಳಿಕ ಆ ಫೋಟೋಗಳ ಬಗ್ಗೆ ಬಳಕೆಯ ಮೇಲಿನ ಸಂಪೂರ್ಣ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಈ ಓಪನ್ ಎ ಐನ ಗೌಪ್ಯತೆ ನೀತಿಯ ಬಳಕೆದಾರರ ಇನ್ಪುಟ್ ಅನ್ನು ಮಾದರಿ ತರಬೇತಿಯಾಗಿ ಬಳಕೆ ಮಾಡಬಹುದು. ಇದರಿಂದ ಬಳಕೆದಾರರಿಗಾಗುವ ಎದುರಾಗುವ ಅಪಾಯವನ್ನು ಹೆಚ್ಚು ಎಂದು ತಿಳಿಸಿದ್ದಾರೆ. ವೈರಲ್ ಪೋಸ್ಟ್ ನೋಡೋಣ ಏನಂತ ಹೇಳಿದರೆ, ಈ ಆ್ಯಪ್ನಲ್ಲಿ ಬಳಕೆದಾರರ ಫೋಟೋ ಅಪ್ಲೋಡ್ ಮಾಡಿದ ಬಳಿಕ ಫೋಟೋದ ಮೇಲೆ ಯಾವುದೇ ಹಕ್ಕು ಇರುವುದಿಲ್ಲ. ಈ ಫೋಟೋಗಳನ್ನು ತಮ್ಮ ಉದ್ದೇಶಗಳಿಗೂ ಬಳಸಬಹುದು. ಮಾನವಹಾನಿ ಹಾಗೂ ಕಿರುಕುಳಕ್ಕೆ ಬಲ ಬಳಸಬಹುದಾದ ವಿಷಯಗಳನ್ನು ರಚಿಸಲು ಸಹ ಬಳಸಬಹುದು. ಅದಲ್ಲದೆ ಬೇರೆಯೊಬ್ಬರ ಗುರುತನ್ನು ಕದಿಯಲು ಮೂಲಕ ನೀವು ಅಪ್ಲೋಡ್ ಮಾಡುವ ಫೋಟೋಗಳನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ಸಾಧ್ಯತೆ ನೂರಕ್ಕೆ ನೂರು ಇದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಸ್ವಲ್ಪ ನೀವು ನಿಯಂತ್ರಣದಲ್ಲಿರಿ. ಏನಂತೇಳಿದರೆ, ಒಂದು ನಾನು ಇಲ್ಲಿಯವರೆಗೂ ಪ್ರಾಮಿಸ್ ಆಗಿ ಹೇಳ್ತಿದ್ದೇನೆ, ನಾನು ಇಲ್ಲಿಯವರೆಗೂ ಒಂದು ಫೋಟೋ ಕೂಡ ನಂದು ಮಾಡಲಿಲ್ಲ. ಯಾಕೆ ಅಂತೇಳಿದರೆ, ಯಾಕೆ ನಿಮ್ಮ ಡಾಟಾವನ್ನು ಅವರಿಗೆ ಕೊಡ್ತಾಯಿದ್ದೀರಿ? ಓಕೆ, ಅರ್ಥ ಆಯ್ತು ಅಂತ ಅಂದ್ಕೊಳ್ತೇನೆ. ಇನ್ನೂ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲಿಕ್ಕೆ ಆಗಲ್ಲ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much.